Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಮೆಂತ್ಯ ಸೊಪ್ಪಿನ ಬಾಜಿ ಮಾಡಿ ತೋರಿಸ್ತಾ ಇದ್ದೆ. ಅದು ನಮಗೆ ಅನ್ನಕ್ಕೂ ಆಯ್ತು ಫ್ರೆಂಡ್ಸ್, ಚಪಾತಿ ಸಹ ಆಯ್ತು. ಹಾಗೆ ಇದನ್ನೀಗ ಒಂಚೂರು ಹೀಗೆ ಕತ್ತರಿಸ್ಕೊಂಡು ಒಂದು ಕಪ್ಪ ಫಸ್ಟ್ ಮಾಡಿ ಇಟ್ಕೊಂಡಿದ್ದೆ. ಇದಕ್ಕೊಂಚೂರು ಉಪ್ಪು ಹೀಗೆ ತಳೆದಿಟ್ಬಿಡುವ ಫ್ರೆಂಡ್ಸ್. ಹೀಗೆ ಮಿಕ್ಸ್ ಮಾಡಿ ಒಂದು ಬದಿ ಇಟ್ಕೊಂಬ. ಈಗ ಒಲೆ ಮೇಲೆ ಬಾಣಲಿ ಇಟ್ಕೊಂಬ ಫ್ರೆಂಡ್ಸ್. ಒಂದು 2 ಚಮಚ, 2 ಟೇಬಲ್ ಚಮಚ ಫಸ್ಟ್ ತುಪ್ಪ ಹಾಕೊಂಡಿದ್ದೆ. ಈ ಕೂರ್ಮಾಗಳಿಗೆ ನಾವು ಚಪಾತಿ ಮಾಡೋ ಬಾಜಿಗೆಲ್ಲ ಒಂಚೂರು ತುಪ್ಪ ಹಾಕೊಂಡ್ರೆ ಲ್ಯಾಕ್ ಫ್ರೆಂಡ್ಸ್, ಇಲ್ಲದಿದ್ದರೆ ಯಾವುದು ಸಹ ನಡೀತದೆ. 1 ಟೀ ಸ್ಪೂನ್ ಫಸ್ಟು ಜಿಂಜರ್ ಗಾರ್ಲಿಕ್ paste ಹಾಕಂತ ಇದ್ದೆ. ಈಗ ಒಂಚೂರು ರೋಸ್ಟ್ ಆಯ್ತಲ್ಲ, ಒಂದು 4 ನೀರುಳ್ಳಿ ಸಣ್ಣ ಕತ್ತರಿಸ್ಕೊಂಡಿದೆ, ಅದನ್ನು ಹಾಕಂತ ಇದ್ದೆ. 2 ಟೀ ಚಮಚ ಕೊತ್ತಂಬರಿ ಹುಡಿ, ಒಂದು ಹಾಫ್ ಟೀ ಸ್ಪೂನು ಜೀರಾ ಪೌಡರ್, ಉಪ್ಪು ರುಚಿ ತಕ್ಕಷ್ಟು, ಚೂರು ಅರಿಶಿನ, ಟೀ ಸ್ಪೂನ್ ಫಸ್ಟ್ ಚಿಲ್ಲಿ ಪೌಡರ್, ಒಂದು ಹಾಫ್ ಟೀ ಸ್ಪೂನ್ ಶುಗರ್. ಒಂದು ಸಲ ಮಗ್ಚ್ಕೊಂಬ ಇದನ್ನು. ಹಾಫ್ ಟೀ ಸ್ಪೂನ್ ಗರಂ ಮಸಾಲ, ಮೆಂತ್ಯ ಸೊಪ್ಪು ಹಾಯ್ಕೊಂಬ ಕತ್ತರಿಸಿದ್ದನ್ನು. ಒಂಚೂರು ಬೆಂಕಿ ಸಣ್ಣ ಮಾಡಿಕೊಂಡು ಸ್ವಲ್ಪ ಹೀಗೆ ಮಗ್ಚುತ್ತಾ ಇರುವ. ಒಂದು 2-3 ನಿಮಿಷ ಮಗ್ಚ್ಕೊಂಬ ಫ್ರೆಂಡ್ಸ್. ಹೀಗೆ ಒಂದು 2-3 ನಿಮಿಷ ಹೀಗೆ ಮಗ್ಚಿದ ಮೇಲೆ ಸಣ್ಣ ಬೆಂಕಿಯಲ್ಲಿ ಟೊಮೆಟೊ, ನಾನು ಒಂದು ಟೊಮೆಟೊ ಪೇಸ್ಟ್, ಒಂದು ಕಾಲು ಕಪ್ ಫಸ್ಟು ಟೊಮೆಟೊ ಪೇಸ್ಟ್ ಹಾಕಂತ ಇದ್ದೆ. ನೋಡಿ ಫ್ರೆಂಡ್ಸ್, ನಾವು ಹಾಕುವಂಥದ್ದೆಲ್ಲ ಹಾಕಿ ಆಯಿತು. ಒಂಚೂರು ಸ್ವಲ್ಪ ಇನ್ನೂ ದಪ್ಪ ಆಗುವಷ್ಟು ಮಗ್ಚ್ಕೊಂಡ್ರೆ ಆಗಿ ಹೋಯಿತು. ನೋಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್ ಇದು. ಊಟಕ್ಕೆ ಅನ್ನಕ್ಕೆ ಸಲ ಆಯ್ಕತ್ತಿದು. ಫ್ರೆಂಡ್ಸ್ ಆಗಿ ಹೋಯಿತು. ಈಗ ಇದನ್ನು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಬ.
ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಮೆಂತ್ಯ ಸೊಪ್ಪಿನ ಬಾಜಿ ರೆಡಿಯಾಗಿದೆ. ಚಪಾತಿಗಾಗಲಿ ಪೂರಿಗಾಗಲಿ ಅನ್ನಕ್ಕೆ ಸಲ ಆಯ್ಕಾತ್ ಫ್ರೆಂಡ್ಸ್. ಇದು ನಾನು ಸುಮಾರು ಸಲ ಮಾಡ್ಕೊಂಡಿದ್ದೆ, ಹಾಗಾಗಿ ಇವತ್ತು ಮಾಡಿ ತೋರಿಸಿದ್ದು. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.